ನಿನ್ನೆ ಗುಜರಾತ್ ಡೆಲ್ಲಿ ನಡೆದಂಥ ಮ್ಯಾಚ್ ತುಂಬ ಅದ್ಭುತವಾಗಿತ್ತು ರೀ. ಒಂದು ಕಡೆ KL Rahul century ಹೊಡೆದ್ರು. ಒಟ್ಟಿನಲ್ಲಿ ಡೆಲ್ಲಿದು ಟೋಟಲ್ ಇನ್ನೂ 199 ಆಯಿತು. ಅದನ್ನ ಚೇಸ್ ಮಾಡ್ತಾ ಗುಜರಾತ್ನವರು ಸಾಯಿ ಸುದರ್ಶನ್ದು ಸೆಂಚುರಿ ಮತ್ತು ಗಿಲ್ನ ಪಾರ್ಟ್ನರ್ಶಿಪ್ 93 ರನ್ನ ಚೇಸ್ ಮಾಡಿ ಇವರು 200 ರನ್ ಚೇಸ್ ಮಾಡಿ ತುಂಬ ಸುಲಭವಾಗಿ ಗೆದ್ದಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ಅವರು ಬರೀ ಮ್ಯಾಚ್ ಗೆದ್ದಿಲ್ಲ, ಅವರು ಗೆದ್ಬಿಟ್ಟು ಅವರು ಪ್ಲೇ ಆಫ್ನಲ್ಲಿ ಕ್ವಾಲಿಫೈ ಆಗಿ RCB ಪಂಜಾಬ್ನು ಕೂಡ ಕ್ವಾಲಿಫೈ ಆಗೋ ಥರ ಮಾಡಿದ್ದಾರೆ. ಇದರ ಜೊತೆಗೆ ಗುಜರಾತ್ನವರು ಒಂದು ರೆಕಾರ್ಡ್ ಮಾಡಿದ್ದಾರೆ. IPL ಇತಿಹಾಸದಲ್ಲಿ ಯಾರು ಒಂದು ವಿಕೆಟ್ ಕಳ್ಕೊಳ್ಳದೆ ಅದು ರನ್ನ ಚೇಸ್ ಮಾಡಿ ಗೆದ್ದಿರೋದಿಲ್ಲ. ಇವರೇ ಫಸ್ಟ್ ಮ್ಯಾಚ್. ಒಟ್ಟಿನಲ್ಲಿ ಇವ್ರು ಗೆಲ್ತಾ ಗೆಲ್ತಾ RCBನೂ ಕೂಡ ಕ್ವಾಲಿಫೈ ಮಾಡಿಬಿಟ್ಟು ಹೋಗಿದ್ದಾರೆ. ಆದರೆ ಈ ವರ್ಷದ IPLನಲ್ಲಿ ಒಂದು ವಿಷಯನ ನೀವು ನೋಟಿಸ್ ಮಾಡಿದ್ದೀರಾ? ಬೇರೆ ದೇಶದಿಂದ ಬಂದಿರುವಂಥ ಓವರ್ಸೀಸ್ ಪ್ಲೇಯರ್ಸ್ಗಳು ಯಾರೂ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಆದರೆ RCBನಲ್ಲಿರುವಂಥ ಪ್ಲೇಯರ್ಸ್ಗಳು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರೊಮರಿಯೋ ಶೆಫರ್ಡ್, ಜೋಶ್ ಹೇಜಲ್ವುಡ್, ಲುಂಗಿ ಇಂಗ್ಡಿ ನೀವು ನೋಡಿರ್ಬೋದು. ಒಟ್ಟಿನಲ್ಲಿ RCBದು ಟೈಮು ತುಂಬ ಅದ್ಭುತವಾಗಿ ನಡೀತಾ ಇದೆ ರೀ. ಮಳೆ ಬಂತು, ಪಾಯಿಂಟ್ ಬಂತು. ಈ ನಿನ್ನೆ ಮ್ಯಾಚಲ್ಲಿ ಗುಜರಾತ್ನವರು ಗೆದ್ರು, RCBನವರು ಒಟ್ಟಿನಲ್ಲಿ ಪ್ಲೇ ಆಫ್ನಲ್ಲಿ ಕ್ವಾಲಿಫೈ ಆದರು. ಜಸ್ಟ್ ಇಮ್ಯಾಜಿನ್ ಮಾಡಿ, ಈ ವರ್ಷದಲ್ಲಿ ಬರೀ RCBಗೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿರೋದಕ್ಕೆ ಚೆನ್ನೈ ಫ್ಯಾನ್ಸ್ಗಳು ಇಷ್ಟೊಂದು ಬಾಯ್ ಬಾಯ್ ಪಡ್ಕೊತಾ ಇದ್ದಾರೆ. ಇನ್ನು RCBನವರು ಈ ವರ್ಷದಲ್ಲಿ ಕಪ್ಪು ಗೆದ್ರೆ ಎಷ್ಟು ಸದ್ದು ಮಾಡ್ಬೋದು. ಈ ವರ್ಷದ IPL ನಮ್ಮ ದೇಶದ ರೋಡ್ನಲ್ಲಿ ಯಾವ ಥರ ಸೆಲೆಬ್ರೇಷನ್ ಮಾಡ್ಬೋದು. ನಿನ್ನೆ ಗುಜರಾತ್ನವರು IPLನಲ್ಲಿ ಇದ್ದಂಥ ಹಳೆ ರೆಕಾರ್ಡ್ನೆಲ್ಲ ಬ್ರೇಕಪ್ ಮಾಡಿಬಿಟ್ಟಿದ್ದಾರೆ. ಇವರು ಸಾಯಿ ಸುದರ್ಶನ್ ಮತ್ತು ಶುಭ್ಮನ್ ಗಿಲ್ಲು ಈ ವರ್ಷದ ಪಾರ್ಟ್ನರ್ಶಿಪ್ಪಲ್ಲಿ 839 ರನ್ ಹೊಡೆದಿದ್ದಾರೆ. ಇವಾಗ ಇದೇ ಪಾರ್ಟ್ನರ್ಶಿಪ್ಪಲ್ಲಿ ಶಿಖರ್ ಧವನ್ ಮತ್ತು ಪೃಥ್ವಿ ಶಾದು ರೆಕಾರ್ಡ್ ಇತ್ತು, 744 ಹೈಯೆಸ್ಟ್ ರನ್. ಆ ರೆಕಾರ್ಡ್ನ ಇವ್ರು ಬ್ರೇಕ್ ಮಾಡಿ ಈಗ ಇವರು ಫಸ್ಟ್ ಬಂದಿದ್ದಾರೆ. ಅವರಿಬ್ಬರು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ನಲ್ಲೇ ಇದ್ದವರು. ಆದರೆ ಈ ಸೀಸನಲ್ಲಿ ಇವರಿಬ್ಬರದು ಪಾರ್ಟ್ನರ್ಶಿಪ್ಪಿಂದಾನೇ ಗುಜರಾತ್ನವರು ಪ್ಲೇ ಆಫ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇವರ ಕೊಡುಗೆಯಿಂದಾನೇ ಅವರು ನೋಡಿ 4 ಸೀಸನಲ್ಲೂ ಕೂಡ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಈ ಸೀಸನಲ್ಲೂ ಇವರು ಪ್ಲೇ ಆಫ್ಗೆ ಅದು ಫಸ್ಟಿಗೆ ಬಂದಿದ್ದಾರೆ. ನಿನ್ನೆ ಆ ಬ್ಯಾಟಿಂಗ್ ಪಿಚ್ಚಲ್ಲಿ ಡೆಲ್ಲಿಯವರು ತುಂಬ ಕಡಿಮೆ, ಒಂದು 25ರಿಂದ 30 ರನ್ ಕಡಿಮೆ ಹೊಡೆದಿದ್ದಾರೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅದು ಒಂದು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಗುಜರಾತ್ನವರು ತುಂಬ ಸುಲಭವಾಗಿ ಚೇಸ್ ಮಾಡಿದರು. ಇದೇ ಈಗ ಇವರು ಇನ್ನೂ 230, 240 ರನ್ ಹೊಡೆದಿದ್ರೆ ಅವರಿಗೆ ಸ್ವಲ್ಪ ಪ್ರೆಷರ್ ಆಗಿರೋದು. ಆದರೆ ನಿನ್ನೆ KL ರಾಹುಲ್ದು ಬ್ಯಾಟಿಂಗ್ ನೋಡೋ ಥರ ಇತ್ತು ರೀ. ಏನು ಗೊತ್ತಾ, 65 ಬಾಲಲ್ಲಿ 14 ಫೋರ್ 3 ಸಿಕ್ಸ್ ಹೊಡೆದು 112 ರನ್ ಹೊಡೆದಿದ್ದಾರೆ. ಒಟ್ಟಿನಲ್ಲಿ 3 ವಿಕೆಟ್ ಕಳ್ಕೊಂಡ್ಬಿಟ್ಟು 199 ರನ್ ಅವ್ರಿಗೆ ಚೇಸ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಆದರೆ ನಂಗೆ ಅನ್ನಿಸ್ತಾ ಇದೆ, ಆ ಬ್ಯಾಟಿಂಗ್ ಪಿಚ್ಚಲ್ಲಿ ಇವ್ರು ಇನ್ನೊಂದು 35-40 ರನ್ ಹೊಡೆದಿದ್ರೆ ಒಟ್ಟಿನಲ್ಲಿ ಇವರು ಇದನ್ನು ಡಿಫೆಂಡ್ ಮಾಡ್ಬೋದಾಗಿತ್ತು ಅಂತ.
ಮೊನ್ನೆ ಕೋಲ್ಕತ್ತಾ ಬೆಂಗಳೂರು ಮ್ಯಾಚಲ್ಲಿ ಮಳೆ ಬಂದು ಮ್ಯಾಚೆಲ್ಲ ಹಾಳಾಗ್ಬಿಟ್ಟು ಒಟ್ಟಿನಲ್ಲಿ ಮ್ಯಾಚ್ ಕ್ಯಾನ್ಸಲ್ ಆಗಿ RCBಗೆ ಕೊನೆಗೆ ಒಂದೇ ಒಂದು ಪಾಯಿಂಟ್ ಸಿಕ್ಕಿತ್ತು. ಈಗ RCBನವರು ಇರುವಂಥ ಪರ್ಫಾರ್ಮೆನ್ಸ್ ನೋಡಿದರೆ ಆ ಮ್ಯಾಚಲ್ಲಿ RCBನವರು ತುಂಬ ಅದ್ಭುತವಾಗಿ ಆಡಿ ಮ್ಯಾಚ್ನ ಖಂಡಿತವಾಗಿ ಗೆಲ್ಲೋರು. ಈಗ ನೋಡಿ, RCBದು ಪಾಯಿಂಟ್ಸ್ ಟೇಬಲಲ್ಲಿ 1 ಪಾಯಿಂಟ್ ಕಡಿಮೆ ಆಗಿ ಇವರು ಇನ್ನೂ ಕ್ವಾಲಿಫೈನಲ್ಲಿ ಪಾರ್ಟ್ 2ನಲ್ಲಿ ಆಡ್ಬೋದಾಗಿತ್ತು, ಆದರೂ ಲೇಟ್ ಆಗಿಲ್ಲ. ಇನ್ನು ನಮ್ಮಲ್ಲಿ ಇರುವಂಥ ಈ 2 ಮ್ಯಾಚಲ್ಲಿ 1 ಮ್ಯಾಚಲ್ಲಿ ಗೆದ್ದರೂ ಕೂಡ ನಾವು ಟಾಪ್ 2ನಲ್ಲಿ ಬಂದೇ ಬರ್ತೀವಿ. ನಿನ್ನೆ ಡೆಲ್ಲಿ ಗುಜರಾತ್ ಮ್ಯಾಚಲ್ಲಿ ಸಾಯಿ ಸುದರ್ಶನ್ ಮತ್ತು ಶುಭ್ಮನ್ ಗಿಲ್ ಇವರು ಹೊಡಿತಾ ಇರೋದು ನೋಡಿದ್ರೆ ಯಾವ ಬಾಲರ್ಗಳಿಗೂ ರೆಸ್ಟ್ ಆಗೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಮನಸ್ಸು ಇಚ್ಛೆ ಯಾವ ಬಾಲ್ ಸಿಗುತ್ತೋ ಅದನ್ನು 4 6 ಹೆಂಗ್ ಬೇಕಂತ ಜಡದ್ಬಿಟ್ಟು ತುಂಬ ಸುಲಭವಾಗಿ ಆ 200 ರನ್ನ ಚೇಸ್ ಮಾಡಿ ಗೆದ್ದಿದ್ದಾರೆ. ನಿನ್ನೆ ಗುಜರಾತ್ನವರು ಬ್ಯಾಟಿಂಗ್ ಬಂದಾಗಿಂದ ಲಾಸ್ಟ್ವರೆಗೂ ನೋಡ್ತಾ ಇದ್ರೆ ಅವರಿಗೆ 200 ರನ್ನು ಒಂದು ದೊಡ್ಡ ವಿಷಯನೇ ಅನ್ನಿಸ್ತಾ ಇರಲಿಲ್ಲ. ತುಂಬ ಈಸಿಯಾಗಿ ಅವ್ರು ರಿಲ್ಯಾಕ್ಸ್ ಆಗಿ ಅವರು ಆಡಿ ಇದನ್ನು ಅವ್ರಿಗೆ ಮನ್ಸಿಗೆ ಬಂದಂಗೆ ಯಾವ ಬಾಲ್ ಸಿಗುತ್ತೋ ಅದನ್ನು ಅವ್ರ ಮೈಂಡ್ಗೆ ಕಣ್ಣು ಮುಚ್ಚಿ ಹೊಡೆಯೋರು. ಅದರಲ್ಲೂ ಸಾಯಿ ಸುದರ್ಶನ್ದು ಕೆಲವೊಂದು ಸಿಕ್ಸ್ಗಳು ನೋಡಿದ್ರೆ ಆತ ಬಾಲ್ ಹೊಡಿತಾ ಇದ್ದ, ಆದರೆ ಆ ಬಾಲ್ ಎಲ್ಲಿಗೆ ಹೋಗುತ್ತೆ ಅಂತ ನೋಡ್ತಾ ಇರಲಿಲ್ಲ. ಒಟ್ಟಿನಲ್ಲಿ ನಿನ್ನೆ ಮ್ಯಾಚಲ್ಲಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ಕಿತ್ತು. ಕೊನೆಗೆ ಗುಜರಾತ್ನವರು ಗೆದ್ರು. ನಂಗೆ ಒಂದು ಅರ್ಥ ಆಗಿಲ್ಲ ರೀ, RCBನವರು ಈ ಲುಂಗಿ ಅಂಗಡಿನ ಎತ್ತಂಗಡಿ ಯಾಕೆ ಮಾಡಿದ್ರು ಅಂತ. ಆ ಲುಂಗಿ ಅಂಗಡಿ ಯಾರು ಅಂದರೆ ಸೌತ್ ಆಫ್ರಿಕಾ ಬೌಲರು. ಇದು ಅವು ಸೌತ್ ಆಫ್ರಿಕಾದ ಮ್ಯಾಚ್ಗಳು ನಡೀತಾ ಇರೋದ್ರಿಂದ ಲುಂಗಿ ಅಂಗಡಿ ಊರಿಗೆ ವಾಪಸ್ ಹೋಗ್ತಾ ಇದ್ದಾರೆ. ಅದಕ್ಕೆ ಇವರು ಲುಂಗಿ ಅಂಗಡಿನ ಎತ್ತಂಗಡಿ ಮಾಡಿಬಿಟ್ಟು ಜಿಂಬಾಬ್ವೆ ಬೌಲರ್ನ ಬ್ಲೆಸ್ಸಿಂಗ್ಸ್ ಮುಜರ್ಬಾನಿ ಅನ್ನೋ ಬೌಲರ್ನ ಟೀಮ್ಗೆ ಸೇರಿಸ್ಕೊಂಡಿದ್ದಾರೆ. ನೋಡಬೇಕು ಈ ಬೌಲರ್ಗಳಿಂದ RCB ಟೀಮ್ಗೆ ಏನು ಯೂಸ್ ಆಗುತ್ತೆ ಅಂತ ಇನ್ನು ಮ್ಯಾಚ್ಗಳು ಬಂದಾಗಲೇ ನಮಗೆ ಗೊತ್ತಾಗುತ್ತೆ. ಇವಾಗ ಟೋಟಲ್ ಆಗಿ ಹೇಳ್ಬೇಕಂದ್ರೆ RCB ಆಡಿರುವಂಥ 12 ಮ್ಯಾಚಲ್ಲಿ 3 ಮ್ಯಾಚಲ್ಲಿ ಸೋತಿದ್ದಾರೆ, 8ರಲ್ಲಿ ಗೆದ್ದಿದ್ದಾರೆ, ಒಂದು ಮ್ಯಾಚ್ ಕ್ಯಾನ್ಸಲ್ ಆಗಿ ಆ ಒಂದು ಪಾಯಿಂಟ್ ಉಳಿದ್ಬಿಟ್ಟು ಇವ್ರದ್ದು ಟೋಟಲ್ 17 ಪಾಯಿಂಟ್ಸ್ ಆಗಿದೆ. ನಿನ್ನೆ ಪಂಜಾಬ್ನವರು ರಾಜಸ್ಥಾನ್ ರಾಯಲ್ಸ್ ಎದುರುಗಡೆ 10 ರನ್ನಿಂದ ಗೆದ್ದರು. ಒಂದು ಲೆಕ್ಕದಲ್ಲಿ ನೋಡಬೇಕು ಅಂದರೆ ನಿನ್ನೆ ಮ್ಯಾಚ್ ಸ್ಟಾರ್ಟ್ ಆದಾಗ ರಾಜಸ್ಥಾನ್ ರಾಯಲ್ಸ್ ಅವರು ಚೇಸ್ ಮಾಡುವಾಗ ಯಶಸ್ವಿ ಜೈಸ್ವಾಲು, ವೈಭವ್ ಸೂರ್ಯವಂಶಿ ಅವರು ಆಡ್ತಾ ಇದ್ದಂಥ ಪರಿ ನೋಡಿದರೆ ಅವರು ತುಂಬ ಸುಲಭವಾಗಿ ಗೆಲ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕೆಂದರೆ ಆ ಮ್ಯಾಚಲ್ಲಿ ಸೂರ್ಯವಂಶಿ ಬರೀ 15 ಬಾಲ್ಗೆ 40 ರನ್ ಹೊಡೆದಿದ್ದ, ಯಶಸ್ವಿ 25 ಬಾಲ್ಗೆ 50 ರನ್ ಹೊಡೆದಿದ್ದ. 5 ಓವರ್ಗೆ 76 ರನ್ ಆಗಿತ್ತು. ಆಲ್ಮೋಸ್ಟ್ ಆಲ್ 50% ಸ್ಕೋರ್ ಅವರಿಬ್ಬರೇ ಕಂಪ್ಲೀಟ್ ಮಾಡಿದ್ರು. ಅದಾಗಿದ್ಮೇಲೆ ನೆಕ್ಸ್ಟ್ ಬ್ಯಾಟಿಂಗ್ ಬಂದಿರೋರಲ್ಲಿ ಸಂಜು ಸ್ಯಾಮ್ಸನ್ ಕೂಡ ಫೇಲ್ ಆದರು ಬ್ಯಾಟಿಂಗ್ ಆಡೋದಕ್ಕೆ, ರಿಯಾನ್ ಪರಾಗ್ ಕೂಡ ಫೇಲ್ ಆದರು. ಇವರು ಫೇಲ್ ಆಗೋದಕ್ಕೆ ಯಾರು ಕಾರಣ? ನಿನ್ನೆ ಪಂಜಾಬ್ ಮತ್ತು ರಾಜಸ್ಥಾನ್ ಮ್ಯಾಚಲ್ಲಿ ಹರ್ಪ್ರೀತ್ ಬ್ರಾರ್ ಏನಾದ್ರು ಇಲ್ಲದೆ ಇದ್ದರೆ ಅವರು ಆ ಮ್ಯಾಚು ತುಂಬ ಸುಲಭವಾಗಿ ಸೋತೋಗಿರೋರು. ಯಾಕೆಂದರೆ ಹರ್ಪ್ರೀತ್ ಬ್ರಾರು ಮೇನ್ 3 ವಿಕೆಟ್ ತೊಗೊಂಡಿದ್ದಾನೆ. ಅದರಲ್ಲಿ ವೈಭವ್ ಸೂರ್ಯವಂಶಿ, ಯಶಸ್ವಿ ಜೈಸ್ವಾಲ್ ಮತ್ತು ರಿಯಾನ್ ಪರಾಗ್ ಇವರು ಬ್ಯಾಟಿಂಗಲ್ಲಿ ತುಂಬ ಅದ್ಭುತವಾಗಿ ಆಡ್ತಾ ಇದ್ದಾರೆ ಮತ್ತು ಫಾರ್ಮಲ್ಲೂ ಕೂಡ ಇದ್ದಾರೆ. ಈ 3 ವಿಕೆಟ್ಗಳು ತೊಗೊಂಡ್ಬಿಟ್ಟು ನಿನ್ನೆ ಒಟ್ಟಿನಲ್ಲಿ player of the match Harpreet Brar. ಈತನ ಬೌಲಿಂಗಿಂದ ಪಂಜಾಬ್ನವರು 10 ರನ್ನಿಂದ ಗೆದ್ದಿದ್ದಾರೆ. ಹಾಗಾಗಿ ಅವ್ರಿಗೆ ಆ ರನ್ನ ಚೇಸ್ ಮಾಡೋದಕ್ಕೆ ಆಗಿಲ್ಲ. ಇವರೆಲ್ಲರೂ ಔಟ್ ಆದ್ರೂ ಧ್ರುವ್ ಜುರೆಲ್ ಬಂದು ಸೆಂಟ್ರಲ್ಲಿ ಒಂದು ಒಳ್ಳೆ ಹಿಟ್ಸ್ ಕೊಟ್ಬಿಟ್ಟು ಲಾಸ್ಟಿಗೆ 209ರವರೆಗೂ ತೊಗೊಂಡೋದ. ಲಾಸ್ಟ್ ಮೂಮೆಂಟಲ್ಲಿ ಬಂದಂಥ ಬ್ಯಾಟ್ಸ್ಮನ್ಗಳು ಅವರು ಸ್ವಲ್ಪ ಸಿಂಗಲ್ ಸಿಂಗಲ್ 2-2 ಆಡಿದ್ರು ರಾಜಸ್ಥಾನದವರು ತುಂಬ ಸುಲಭವಾಗಿ ಗೆಲ್ಲೋರು. ಈ ವರ್ಷದಲ್ಲಿ ರಾಜಸ್ಥಾನದವರು ಕ್ವಾಲಿಫೈ ಆಗದೇ ಇರೋದಕ್ಕೆ ಲೋವರ್ ಆರ್ಡರಲ್ಲಿ ಆಡಿರುವಂಥ ಬ್ಯಾಟ್ಸ್ಮನ್ಗಳೇ ಕಾರಣ. ಯಾಕೆಂದರೆ ಲಾಸ್ಟ್ ಮೂಮೆಂಟಲ್ಲಿ ಅವರು ರೀಸೆಂಟಾಗಿ ಸೋತಿರುವಂಥ ಎಲ್ಲ ಮ್ಯಾಚ್ಗಳು 2 ರನ್ನು, 3 ರನ್ನು, 10 ರನ್ನು ಈ ಥರ ಸೋತಿದ್ದಾರೆ. ಒಟ್ಟಿನಲ್ಲಿ ಈ ಸೀಸನಲ್ಲಿ ಅವ್ರ ಟೀಮ್ನಲ್ಲಿ ಇಬ್ಬರು ಒಳ್ಳೆ ಬ್ಯಾಟ್ಸ್ಮನ್ಗಳು ಇದ್ದರೂ ಕೂಡ ಈ ಮಿಡ್ಲ್ ಆರ್ಡರಲ್ಲಿ, ಲೋವರ್ ಆರ್ಡರಲ್ಲಿ ಬ್ಯಾಟ್ಸ್ಮನ್ಗಳು ಪರ್ಫಾರ್ಮ್ ಮಾಡಲಿಕ್ಕಾಗಿಲ್ಲ. ಇನ್ನೊಂದು ಕಡೆ ಬೌಲಿಂಗ್ ಕಡೆ ಇರಬೇಕು ಅಂದರೆ ಬೌಲಿಂಗ್ ಕಡೆನೂ ಅವ್ರ ಕಡೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋರು ಇದ್ದಾರೆ. ಒಟ್ಟಿನಲ್ಲಿ ಈ ವರ್ಷದಲ್ಲಿ ರಾಜಸ್ಥಾನ್ ರಾಯಲ್ಸ್ನವರು ಆ್ಯಸ್ ಎ ಟೀಮ್ ಆಗಿ ಫೇಲ್ ಆಗಿದ್ದಾರೆ. ಇನ್ನೊಂದು ಕಡೆ ಪಂಜಾಬ್ ಕಡೆಯವ್ರದ್ದು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ನಡೆದಿದೆ. ಅದಕ್ಕೆ ನೋಡಿ, ನಿನ್ನೆ ಮ್ಯಾಚಲ್ಲಿ ಶ್ರೇಯಸ್ ಅಯ್ಯರ್ಗೆ ಮೊದಲೇ ಮೊದಲೇ ಗೊತ್ತಿತ್ತು ಅನ್ಸುತ್ತೆ, ರಾಜಸ್ಥಾನ್ ರಾಯಲ್ಸ್ನವ್ರಿಗೆ ಚೇಸ್ ಮಾಡೋದಕ್ಕೆ 200 ರನ್ ಕ್ರಾಸ್ ಮಾಡಿದರೆ ತುಂಬ ಸುಲಭವಾಗಿ ಚೇಸ್ ಮಾಡಿ ಗೆಲ್ಬೋದು ಅಂತೇಳಿ. ಹಾಗಾಗಿ ಅದೇ ಪ್ಲ್ಯಾನಿಂದಾನೇ ಶ್ರೇಯಸ್ ಅಯ್ಯರು ನಿನ್ನೆ ಟಾಸ್ ಗೆದ್ಬಿಟ್ಟು ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿ ಒಟ್ಟಿನಲ್ಲಿ 10 ರನ್ನಿಂದ ಡಿಫೆಂಡ್ ಮಾಡಿ ಮ್ಯಾಚನ್ನು ಗೆದ್ದಿದ್ದಾರೆ. ನಿನ್ನೆ ಪಂಜಾಬ್ನವರು ನೆಹಲ್ ವಧೇರಾ, ಶಶಾಂಕ್ ಸಿಂಗು 70 ರನ್ನು, ಶ್ರೇಯಸ್ ಅಯ್ಯರ್ದು 30 ರನ್ನು, ಈ ಟೋಟಲ್ ರನ್ನಿಂದ ಅವರು 219 ರನ್ ಮಾಡಿದರು. ಇವರೇನಾದ್ರು ಬ್ಯಾಟಿಂಗ್ ಲೈನಪ್ಪಲ್ಲಿ ನೆನ್ನೆ ಪರ್ಫಾರ್ಮೆನ್ಸ್ ಕೊಡದೇ ಇದ್ದಿದ್ರೆ ತುಂಬ ಸುಲಭವಾಗಿ ಪಂಜಾಬ್ನವರು ಸೋತೋಗಿರೋರು. ಒಟ್ಟಿನಲ್ಲಿ ಅವ್ರದ್ದು ಮಿಡ್ಲ್ ಆರ್ಡರ್ ಸ್ಟ್ಯಾಂಡಪ್ ಆಗಿರೋದ್ರಿಂದ, ಇದರ ಜೊತೆಗೆ ಲಾಸ್ಟ್ ಮೂಮೆಂಟಲ್ಲಿ ಶಶಾಂಕ್ ಸಿಂಗ್ ಬಂದು 70 ರನ್ ಹೊಡೆದಲ್ವಾ, ಆ ರನ್ಗಳಿಂದ ಇವರು ತುಂಬ ಸುಲಭವಾಗಿ 119 ರನ್ ಹೊಡೆದ್ರು. ಒಟ್ಟಿನಲ್ಲಿ ಅವರಿಗೆ ಒಂದು ಒಳ್ಳೆ ಟೋಟಲ್ ಕೊಟ್ಟರು. ಇನ್ನೊಂದು ಕಡೆ ಹೇಳಬೇಕು ಅಂದರೆ ಅವರಲ್ಲಿ ಲೋವರ್ ಆರ್ಡರಲ್ಲಿ ಇರುವಂಥ ಬ್ಯಾಟ್ಸ್ಮನ್ಗಳು ಫೇಲ್ ಆಗಿದ್ದಾರೆ, ಹಾಗಾಗಿ ಅವರು ಸೋತೋಗಿದ್ದಾರೆ. ಈಗ ನಿನ್ನೆ ಈ ಥರ ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟು ಪಂಜಾಬ್ನವರು ಪಾಯಿಂಟ್ಸ್ ಟೇಬಲಲ್ಲಿ ಥರ್ಡ್ ಬಂದಿದ್ದಾರೆ.